ಶೃಂಗೇರಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಶೃಂಗೇರಿ ತಾಲೂಕು ಘಟಕವು ಹೊರತಂದ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವು ಜನವರಿ ಮೂರರಂದು ಶೃಂಗೇರಿ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆಯಿತು.
शुभं कुरु त्वं कल्याणम् आरोग्यं धनसम्पदः शत्रुबुद्धिविनाशाय दीपज्योतिर्नमोऽस्तु ते। दीपज्यो।
ಈ ವರ್ಷ ಮತ್ತೆ ಪುನಃ ಸುದೈವದಿಂದ ಉತ್ತಮ ರೀತಿಯ ಒಂದು ಕ್ಯಾಲೆಂಡ್ರನ್ನು ನೌಕರರ ಸಂಘದ ಪರವಾಗಿ, ತಾಲೂಕು ಘಟಕದ ಪರವಾಗಿ ಮಾಡಿದ್ದೇವೆ. ಇದರ ಹಿಂದೆ ನಮ್ಮ ಅಧ್ಯಕ್ಷರದು ಮತ್ತು ಇತರ ಎಲ್ಲ ಪದಾಧಿಕಾರಿಗಳ ಒಂದು ಶ್ರಮ ಇರುತ್ತೆ. ನಮಗೆ ಏನೋ ಒಂದು ಹೆಮ್ಮೆ, ನಮ್ಮ ನೌಕರರ ಸಂಘದ ಕ್ಯಾಲೆಂಡರ್ ಅಂಥೇಳಿ ನಮ್ಮ ನಮ್ಮ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಎಲ್ಲ ಶೃಂಗೇರಿ ತಾಲೂಕಿನ ಎಲ್ಲ ನೌಕರರಿಗೂ ಕೂಡ ತಲುಪಿಸಬಹುದಾದಷ್ಟು ಸಂಖ್ಯೆಯ ಕ್ಯಾಲೆಂಡರ್ಗಳನ್ನು ಈಗಾಗಲೇ ತಗೊಂಬಂದಿದ್ದಾರೆ. ಎಲ್ಲರಿಗೂ ತ ಪಡ್ಕೊಳ್ಳಿ, ಬಳಸ್ಕೊಳ್ಳಿ.
ಈ ಒಂದು ಕಾರ್ಯಕ್ರಮ ಅತ್ಯುತ್ತಮವಾಗಿ ಏರ್ಪಾಡು ಮಾಡಲಾಗಿದೆ. ಕ್ಯಾಲೆಂಡರಿಂದನೇ ನಮ್ಮ ಸರ್ಕಾರಿ ನೌಕರರ ವೃತ್ತಿ ಬೆಳಗ್ಗೆನೇ ನಾವು ಡೇಟ್ ನೋಡಿನೇ ವೃತ್ತಿಗೆ ನಾವು ಯಾವಾಗಲೂ ಹೊರಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಕ್ಯಾಲೆಂಡರ್ ನೋಡಿನೇ ನಮ್ಮ ಎಲ್ಲ ಪ್ಲ್ಯಾನ್ಗಳು ಕೂಡ ವರ್ಷದ್ದು, ತಿಂಗಳದು, ದಿವಸದ್ದು ಎಲ್ಲ ಕಾರ್ಯಕ್ರಮಗಳ ಒಂದು ಪ್ಲ್ಯಾನು ನಮಗೆ ಪ್ರಾರಂಭ ಆಗೋದೇ ಕ್ಯಾಲೆಂಡ್ರಿಂದ. ಆ ಒಂದು ಕ್ಯಾಲೆಂಡರ್ ಉದ್ಘಾಟನಾ ಕಾರ್ಯಕ್ರಮನ ಇಟ್ಕೊಂಡಿರೋದು ಎಲ್ಲ ನೌಕರರಿಗೂ ಒಂದು ಖುಷಿ ಕೊಡ್ತಕ್ಕಂಥ ವಿಷಯ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತೇಳಿ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ತೊಡಗಿಸ್ಕೊಂಡಿದ್ದೀವಿ ಸಕ್ರಿಯವಾಗಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶುಭವಾಗಲಿ.
ಈಗಾಗಲೇ ಎಲ್ಲ ಇಲಾಖೆಗಳಲ್ಲೂ ಅವ್ರವ್ರದ್ದೇ ಪ್ರತ್ಯೇಕವಾದ ಕ್ಯಾಲೆಂಡರ್ಗಳನ್ನ ಮತ್ತು ಘಟಕದಲ್ಲಿ ತಾಲೂಕು ವೈಸು ಮಾಡ್ತಾ ಇರ್ತಾರೆ. ಶೃಂಗೇರಿ ತಾಲೂಕಲ್ಲಿ ಈ ವರ್ಷ ಸುಮಾರು ಇಪ್ಪತ್ತೊಂದನೇ ಇಸ್ವಿಲಿ ಬಿಟ್ಟು ಈಗ ಇಪ್ಪತ್ನ ನಾಲ್ಕರಲ್ಲಿ ಶುರು ಮಾಡಿದೆ ಅಂದರೆ ನಮ್ಮ ಹೆಮ್ಮೆಯ ವಿಷಯ. ನಾವು ಈ ತಾಲೂಕಿಗೆ ಬಂದು ಒಂದು ವರ್ಷ ಆಯಿತು. ನನಗೆ ಈ ಈ ಕಚೇರಿಯಿಂದ, ನಮ್ಮ ಕಚೇರಿಯಿಂದ ನನ್ನನ್ನು ಈ ರೀತಿ ಆಹ್ವಾನಿಸಿ ನನ್ನನ್ನು ಇಲ್ಲಿ ವೇದಿಕೆ ಮೇಲೆ ನನಗೆ ಆಸೀನ ಆಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಸರಳ ಸುಂದರ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಶೃಂಗೇರಿ ತಾಲೂಕು ತಹಶೀಲ್ದಾರ್ ಗೌರಮ್ಮ, ಶೃಂಗೇರಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್ ಚಂದ್ರಶೇಖರ್ ನಾಯ್ಕ, ಕಾರ್ಯದರ್ಶಿ ಶಶಿಧರ್, ರಾಜ್ಯ ಪರಿಷತ್ ಸದಸ್ಯ ಎಂಬಿ ರವೀಂದ್ರ, ಖಜಾಂಚಿ ಸೋಮಯ್ಯ, ಉಪಾಧ್ಯಕ್ಷ ಅಬ್ದುಲ್ ಖಾದರ್, ಬಿಎಂ ವೆಂಕಟೇಶ್, ಯಮನಪ್ಪ ತಳವಾರ್ ಹಾಗೂ ನಿರ್ದೇಶಕರಾದ ಅಶ್ವಿನಿ, ಎಡಿಎಲ್ಆರ್ನ ಎಂ ನಂದೀಶ್, ಶಿಕ್ಷಣ ಇಲಾಖೆಯ ಬಸವರಾಜ್, ಕೊಪ್ಪ ವಿಭಾಗದ ಮಾನ್ಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಿಎಲ್ ನಂದೀಶ್, ಶೃಂಗೇರಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ದಯಾನಂದ್, ಶೃಂಗೇರಿ ವಲಯ ಅರಣ್ಯಾಧಿಕಾರಿ ಅನಿಲ್ ಡಿಸೋಜಾ, ಶೃಂಗೇರಿ ಸರ್ಕಾರಿ ಜೂನಿಯರ್ ಕಾಲೇಜು ಪ್ರಾಚಾರ್ಯ ಅರುಣ್ ಕುಮಾರ್ ಹಾಗೂ ಶೃಂಗೇರಿ ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಸುದೀಪ್ ಮುಂತಾದವರು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ತಾಲೂಕಿನ ವಿವಿಧ ಇಲಾಖೆಗಳ ನೌಕರರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದರು.
ವರ್ಷದ ಶುಭಾಶಯಗಳನ್ನು ಕೋರುತ್ತಾ, ಈ ದಿನ ನಾವು ಶೃಂಗೇರಿ ತಾಲೂಕು ಕಚೇರಿಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಒಂದು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕ್ಯಾಲೆಂಡರನ್ನು ಅತ್ಯುತ್ತಮವಾಗಿ ಬಿಡುಗಡೆ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಹೊಸ ವರುಷವು ತರಲಿ ನವ ಹರುಷವ. ನಮ್ಮ ಏನು ಎಲ್ಲರೂ ಕೂಡ ಕತ್ತಲೆಯಿಂದ ಒಂದು ಬೆಳಕಿನೆಡೆ ಒಂದು ಈ ವರ್ಷವಾಗಿ ಪೂರ್ಣ ಒಂದು ರೂಪಿಸಲಿ ಅಂತ ನಾನು ಕೋರ್ಕೊಳ್ತಾ, ಇವತ್ತಿನ ಹೃದಯ ಸ್ಪರ್ಶಿ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರುವಂತಹ ತಾಲೂಕಿನ ಮಾನ್ಯ ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಶ್ರೀಯುತ ಗೌರಮ್ಮ ಮೇಡಮ್ ಅವರೇ ಹಾಗೂ ಎ ಡಿ ಎಲ್ ಆರ್ ಅವರಾದ ಶ್ರೀಯುತ ನಂದೀಶ್ ಸರ್ ಅವರೇ, ನಮ್ಮ ಸಂಘದ ಕಾರ್ಯದರ್ಶಿಯಾದ ಶ್ರೀಯುತ ಶಶಿಧರ್ ಅವರೇ, ಪ್ರೌಢಶಾಲಾ ಸಂಘದ ಕಾರ್ಯದರ್ಶಿಯಾದ ಶ್ರೀಯುತ ಬಸವರಾಜರವರೇ, ನಮ್ಮ ಸಂಘದ ಖಜಾಂಚಿಯಾದಂಥ ಶ್ರೀಯುತ ಸೋಮಯ್ಯರವರೇ ಹಾಗೂ ರಾಜ್ಯ ಪರಿಷತ್ ಸದಸ್ಯರಾದ ಶ್ರೀಯುತ ರವೀಂದ್ರ ಎಂಬೈಯವರೇ ಹಾಗೂ ನಮ್ಮ ಉಪಾಧ್ಯಕ್ಷರಾದ ಅಬ್ದುಲ್ ಖಾದರ್ ಅವರೇ, ಆಂತರಿಕ ಲೆಕ್ಕ ಪರಿಶೋಧರಾದ ಶ್ರೀಯುತ ಯಮುನಪ್ಪ ತಲವಾರ್, ಹಾಗೆ ನಮ್ಮ ಉಪಾಧ್ಯಕ್ಷರಾದಂಥ ಸಂಘದ ಉಪಾಧ್ಯಕ್ಷರಾದ ಶ್ರೀಯುತ ವೆಂಕಟೇಶ್ವರವರೇ ಹಾಗೂ ನಮ್ಮ ಸಂಘದ ನಿರ್ದೇಶಕರಾದ ಶ್ರೀಮತಿ ಅನಿತಾ ಮೇಡಮ್ ಅವರೇ ಹಾಗೂ ಈ ಒಂದು ಸಂದರ್ಭಕ್ಕೆ ಸಾಕ್ಷಿಯಾದ ತಾಲೂಕು ಕಚೇರಿಯ ಸಿಬ್ಬಂದಿಗಳೇ ಹಾಗೂ ಎಲ್ಲ ಇಲಾಖೆಯ ನೌಕರ ಬಾಂಧವರೇ, ಇವತ್ತು ಒಂದು ನಾವು ದೈನಂದಿನ ಚಟುವಟಿಕೆಯನ್ನು ಆರಂಭಿಸುವಾಗ ಸಾಮಾನ್ಯವಾಗಿ ಕ್ಯಾಲೆಂಡರ್ ನಮಗೆ ತುಂಬ ಒಂದು ಅವಿಭಾಜ್ಯ ಅಂಗ. ಯಾಕಂದರೆ ನಾವು ನಮ್ಮ ಚಟುವಟಿಕೆಯನ್ನು ನಾವು ಆರಂಭಿಸುವಾಗ ಇವತ್ತಿನ ದಿನ ಮತ್ತು ಟೈಮು, ಕೆಲವು ಕೆಲವರಂತೂ ಟೈಮು ಈ ಗಳಿಗೆಯ ಲೆಕ್ಕದಲ್ಲಿ ಒಂದು ನಂಬಿಕೆ ಇಟ್ಟವರು ಆ ಯಾವ ರಾಹು ಕಾಲ, ಗುಳಿಕ ಕಾಲ ಅದನ್ನು ತುಂಬ ಚೆನ್ನಾಗಿ ನೋಡಿಕೊಂಡೇ ಮುಂದೆ ಬರೀತಾರೆ. ಹೀಗೆ ಕ್ಯಾಲೆಂಡ್ರಲ್ಲಿ ನಮ್ಮ ದೈನಂದಿನ ಬದುಕಿನ ನಿತ್ಯ ಚಟುವಟಿಕೆಯನ್ನು ಆರಂಭಿಸಲಿಕ್ಕೆ ಒಂದು ಒಂದು ದಿಕ್ಸೂಚಿ ಅಂತ ನಾನು ಹೇಳ್ಬೋದು. ಈ ಥರ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲೂ ಕೂಡ ನಾವು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ವಿ. ನಂತರದ ಕಾಲದಲ್ಲಿ ಕಾರಣ ಕಾರಣಾಂತರಗಳಿಂದ ಕ್ಯಾಲೆಂಡರ್ ಬಿಡುಗಡೆ ಆಗಿ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಆಗ್ಬಿಟ್ಟು ಈ ವರ್ಷ ಒಂದು ಒಂದು ಅಲ್ಪ ಒಂದು ಕಿರು ಒಂದು ಸೇವೆಯನ್ನು ಮಾಡಲಿಕ್ಕೆ ಒಂದು ನೌಕರರ ಒಳಿತಿಗಾಗಿ ಒಂದು ಕ್ಯಾಲೆಂಡರ್ನ ಬಿಡುಗಡೆ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ಇವತ್ತು ಎಲ್ಲರೂ ಕೂಡ ಎಲ್ಲ ಇಲಾಖೆಯ ನೌಕರರು ಹಾಗೂ ಇಲಾಖೆಯ ಮುಖ್ಯಸ್ಥರು ಕೂಡ ನಾವು ಇವತ್ತು ಭಾಗಿಯಾಗಿದ್ದೀವಿ. ಎಲ್ಲರೂ ಕೂಡ ನಮ್ಮ ಕರೆಗೆ ಹೋಗ್ಬಿಟ್ಟು ಎಲ್ಲರೂ ಬಂದಿದ್ದೀರಿ. ಎಲ್ಲರೂ ಕೂಡ ನಮಸ್ಕಾರ. ಹೀಗೆ ಮುಂದಿನ ಮುಂದಿನ ದಿನಗಳಲ್ಲಿಯೂ ನಮ್ಮ ಕಾರ್ಯಚಟುವಟಿಕೆ ತಾವು ಭಾಗಿಯಾಗಿ ಅಂತ ನಾನು ಕೇಳ್ಕೊಳ್ತಾ ನನ್ನ ಎರಡು ಮಾತಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
Jaya Vijaya news, ಸರ್ವರ ಹಿತರಕ್ಷಣೆಗಾಗಿ.